ಯುವ ಘಟಕದ ಮತದಾರರಿಗೆ ಅಭಿನಂದನೆ ಸಲ್ಲಿಸಿದ ಜಿಲ್ಲಾ ಉಪಾಧ್ಯಕ್ಷ ರಾಘವೇಂದ್ರ ದೊಡ್ಮನಿ ಗದಗ ಜಿಲ್ಲಾ ಯುವ ಕಾಂಗ್ರೆಸ್ ಘಟಕದಿಂದ ನಡೆದ ಚುನಾವಣೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ರಾಘವೇಂದ್ರ ದೊಡ್ಡಮನಿ ಅವರು ಆಯ್ಕೆ ಮಾಡಿದ ಎಲ್ಲಾ ಯುವ ಮತದಾರರಿಗೆ ಅಭಿನಂದನೆ ಸಲ್ಲಿಸುವ ಮುಖಾಂತರ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ಹೆಚ್ಚು ಒಲವು ನೀಡಿ ಬರುವ ಪಟ್ನಾ ಪಂಚಾಯಿತಿ ತಾಲೂಕಾ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಗಳು ಗೆಲುವು ಸಾಧಿಸಲು ಶ್ರಮಿಸುತ್ತೇವೆ ನಮ್ಮ ಕಾಂಗ್ರೆಸ್ ಪಕ್ಷದ ಪಂಚ ಗ್ಯಾರಂಟಿಯಿಂದ ರಾಜ್ಯದ ಜನತೆ ಕಾಂಗ್ರೆಸ್ ಪರವಾಗಿದ್ದು ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯನವರ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರವನ್ನು ಬಲಪಡಿಸಲು ಪ್ರಯತ್ನಿಸುತ್ತೇನೆ ಎಂದರು ವೀರಣ್ಣ ಹಡ್ಪಾದಿ ಎನ್ಕೆಸ್ ಟಿವಿ ಫೋರ್ ನ್ಯೂಸ್ ಲಕ್ಷ್ಮೇಶ್ವರ ಕಾಂಗ್ರೆಸ್ ಯುವ ಘಟಕದ ಜಿಲ್ಲಾ ಉಪಾಧ್ಯಕ್ಷರಾದಂಥ ಶ್ರೀ ರಾಘವೇಂದ್ರ ದೊಡ್ಡಮನಿಯವರ ಒಂದು ಮನೆಯಲ್ಲಿದ್ದೀವಿ ಅವರನ್ನು ಈ ಜಿಲ್ಲಾ ಒಂದು ಯುವ ಘಟಕದ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ಅದರ ಬಗ್ಗೆ ತಾವುಗಳು ಈ ಒಂದು ತಮ್ಮ ಒಂದು ಆಯ್ಕೆಯಾಗಿದ್ದಕ್ಕೆ ಮತ್ತು ಮತದಾರರಿಗೆ ತಮ್ಮ ಪಕ್ಷಕ್ಕೆ ಯಾವುದೇ ಥರ ಒಂದು ಸೇವೆ ಸಲ್ಲಿಸ್ತಿದ್ದಾರೆ ಅವ್ರನ್ನ ಕೇಳೋಣ ಏನು ಹೇಳಕ್ಕೆ ಬಯಸ್ತೀರಿ ಸರ ಇವಾಗ ನಿಮ್ಮ ಒಂದು ಯುವ ಘಟಕದ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ ನಿಮ್ಮನ್ನು ಆಯ್ಕೆ ಮಾಡಿದಂಥ ಮತದಾರರಿಗೆ ನಾನು ಕಳೆದ ಎರಡು ಮೂರು ತಿಂಗಳಿಂದ ನಮ್ಮ ರಾಜ್ಯ ಯುವ ಕಾಂಗ್ರೆಸ್ ಘಟಕಕ್ಕೆ ಚುನಾವಣೆಗಳು ನಡೆದಿದ್ದವು ಬ್ಲಾಕ್ ಕಾಂಗ್ರೆಸ್ ಬ್ಲಾಕ್ ಯುವ ಕಾಂಗ್ರೆಸ್ ಸಮಿತಿಯಿಂದ ಹಿಡಿದು ರಾಜ್ಯ ಯುವ ಕಾಂಗ್ರೆಸ್ ಸಮಿತಿವರೆಗೂ ಚುನಾವಣೆಗಳು ನಡೆದಿದ್ವು ಆ ಚುನಾವಣೆ ಒಳಗೆ ನಾನು ಗದಗ ಜಿಲ್ಲಾ ಘಟಕಕ್ಕೆ ಸ್ಪರ್ಧೆ ಮಾಡಿದ್ದೆ ಅದರಂತ ನನಗೆ ಮ ಹೆಚ್ಚು ಮತಗಳು ಬಂದು ಗದಗ ಉಪಾಧ್ಯಕ್ಷ ಜಿಲ್ಲಾ ಉಪಾಧ್ಯಕ್ಷ ಆಗಿ ನಾನು ಆಯ್ಕೆಗೊಂಡಿನಿ ನನ್ನನ್ನು ಆಯ್ಕೆ ಮಾಡಿರುವಂಥ ಎಲ್ಲ ಮತದಾರ ಯುವ ಮತದಾರರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ನಾಯಕರಾದ್ರ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ಟಿ ಆರ್ ಪಾಟೀಲ್ ಸಾಹೇಬರಿಗೆ ಜಿ ಎಸ್ ಪಾಟೀಲ್ ಸಾಹೇಬ್ರಿಗೆ ಸಲೀಮ್ ಅಹಮದ್ ಸಾಹೇಬರಿಗೆ ಸುಜಾತ ದೊಡ್ಡಮನಿ ಮೇಡಮ್ ಅವ್ರಿಗೆ ಎಲ್ಲರಿಗೂ ಕೂಡ ಅವರ ಶಕ್ತಿಯಿಂದ ನಾವು ಈ ಚುನಾವಣೆ ಒಳಗೆ ನಾವು ಗೆದ್ದು ಬಂದಿದ್ವಿ ಬಹುಶಃ ನನಗೆ ಅನಿಸಿದ ಮಟ್ಟಿಗೆ ಬೇರೆ ಪಕ್ಷಗಳಕ್ಕಿಂತ ನಮ್ಮ ಕಾಂಗ್ರೆಸ್ ಪಕ್ಷದಾಗ ಯುವಕರಿಗೆ ಜಾಸ್ತಿ ಮನ್ನಣೆ ಕೊಡ್ತಾರ ಅಧಿಕಾರ ಕೊಡ್ತಾರ ಅದಕ್ಕೆ ನಾವೇ ಸಾಕ್ಷಿ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕಾಗಿ ಅನೇಕ ತ್ಯಾಗ ಬಲಿದಾನ ಮಾಡೈತಿ ಅಂಥ ಪಕ್ಷದ ಯುವ ಘಟಕಕ್ಕೆ ನಾವು ಜಿಲ್ಲಾ ಉಪಾಧ್ಯಕ್ಷ ಆಗಿ ಅನ್ನೋದಕ್ಕಿಂತ ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಹಿರಿಯರು ದೊಡ್ಡವರೆಲ್ಲ ಹೊರಸ್ಯಾರ ಅವರ ನಂಬಿಕೆಗೆ ನಾವೆಲ್ಲ ಧಕ್ಕೆ ಬರೆದಿರೋ ಕೆಲಸ ಮಾಡ್ತೀವಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಯಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿ ಏನು ಭರವಸೆ ಕೊಟ್ಟಿದ್ವಿ ಅದನ್ನೆಲ್ಲ ನಾವು ಈಡೇರಿಸಿದ್ವಿ ಅದರಿಂದ ನಮ್ಮ ರಾಜ್ಯದ ಜನ ಭಾಳ ಖುಷಿಯಿಂದ ಬಾದಾರೆ ಹಾಗಾಗಿ ನಮ್ಗೆ ಜನ ಆಶೀರ್ವಾದ ಮಾಡ್ಯಾರ ನಾನು ಯುವಕರಿಗೆ ಇಷ್ಟ ಮುಂಬರುವಂಥ ಯಾವುದೇ ಚುನಾವಣೆ ಪಟ್ಟಣ ಪಂಚಾಯಿತಿ ಚುನಾವಣ ಚುನಾವಣೆ ಬರ್ತಾವೆ ಗ್ರಾಮ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತಾವೆ ಆ ಎಲ್ಲ ಚುನಾವಣೆ ಒಳಗೆ ಯುವಕರು ಸಕ್ರಿಯವಾಗಿ ಭಾಗವಹಿಸಿ ಕಾಂಗ್ರೆಸ್ ಬೆಂಬಲಿತ ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸೋದ್ರ ಮೂಲಕ ಸನ್ಮಾನ್ಯ ಎಲ್ಲ ಸ್ಥಳೀಯ ನಾಯಕರ ಅದರ ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬ್ರ ಕೈ ಬಲಪಡಿಸಬೇಕಾಗಿತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರ ಕೈ ಬಲಪಡಿಸ್ಬೇಕಾಗಿತ್ತು ಹಾಗಾಗಿ ಯುವಕರು ಹೆಚ್ಚಿನ ಶಕ್ತಿ ಹೆಚ್ಚಿನ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಸಂಘಟನೆಯಲ್ಲಿ ಭಾಗವಹಿಸಬೇಕು ಮತ್ತು ಎಲ್ಲ ಯುವಕರು ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿಬೇಕು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಕೆಲಸಕ್ಕೆ ಎಲ್ಲರೂ ಶ್ರಮ ಅಂತ ನಾನು ಈ ಮೂಲಕ ಅವರಿಗೆ ಬೇಡಿಕೊಂಡು ನಮ್ಮ ಮತ್ತೊಮ್ಮೆ ನನ್ನನ್ನು ಗದಗ ಜಿಲ್ಲಾ ಉಪಾಧ್ಯಕ್ಷ ಆಗೋದಕ್ಕೆ ಸಹಾಯ ಸಹಕಾರ ಮತಗಳನ್ನು ನೀಡುವಂಥ ಎಲ್ಲ ನನ್ನ ಯುವ ಮತದಾರರಿಗೆ ಬೆಂಬಲಿಸಿ ಆಶೀರ್ವದಿಸೋ ಎಲ್ಲ ನಾಯಕರುಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ ಥ್ಯಾಂಕ್ ಯು ನಮಸ್ಕಾರ